ಸೊ ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ಹೊಸ ಹೊಸ ವೀಡಿಯೋಗೆ ಸ್ವಾಗತ. ಸೊ ಇವತ್ತೇನಪ್ಪ ಅಂದರೆ ನಮ್ಮ ಅರ್ಜುನಾಗೆ ಫುಲ್ ಸರ್ವಿಸ್ ಮಾಡ್ಸೋಕೆ ಹೋಗ್ತಾ ಇದ್ದೀನಿ. ಜಸ್ಟ್ ಜನರಲ್ ಚೆಕಪ್ ಅಷ್ಟೇ. ಈ ನನ್ನ ಮಗನ ಟ್ರಾಫಿಕ್ ಅಂತೂ ಸದ್ಯಕ್ಕೆ ನಮ್ಮನ್ನು ಕಳಿಸ್ಕೊಡೋದಿಲ್ಲ.
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಮಾಗಡಿ ರೋಡಲ್ಲಿ ಇದ್ದೀನಿ. ಸೊ ಅಲ್ಲಿ ರಾಯಲ್ ಎನ್ಫೀಲ್ಡ್ ಶೋರೂಮ್ ಇದೆ. ಶೋರೂಮಲ್ಲಿ ಗಾಡಿ ಸರ್ವಿ ಜಸ್ಟ್ ಜನರಲ್ ಚೆಕಪ್ ಮಾಡಿಸ್ಕೊಂಡು ಆಯಿಲ್ ಟಾಪಪ್ಪು ಇಲ್ಲ ಕೂಲೆಂಟ್ ಟಾಪಪ್ ಏನಾದರೂ ಮಾಡ್ಸೋಂಗಿದ್ರೆ ಮಾಡಿಸ್ಬಿಟ್ಟು ಬ್ರೇಕ್ ಪ್ಯಾಡ್ಸು ಅವೆಲ್ಲ ಎಲ್ಲ ಚೆಕ್ ಮಾಡಿಸಿ, ಇಂಜಿನ್ ಆಯಿಲು, ಅದಾದಮೇಲೆ ಟೈರ್ಸ್ದು ಟೈರ್ಸ್ ಎಲ್ಲ ಹೊಸದೇ, ಬಟ್ ಎಲ್ಲ ಮಸ್ತಾಗಿದ್ದಾವೆ ಎರಡೂ. ಹೊಸದಾಗೆ ಹಾಕ್ಸಿದ್ದೀನಲ್ಲ ಎರಡು ಟೈರೂ. ಜಸ್ಟ್ ಒಂದು ಜನರಲ್ ಚೆಕಪ್ ಮಾಡಿಸಿ ನಮ್ಮ ನೆಕ್ಸ್ಟ್ ದೊಡ್ಡ ರೈಡ್ ಇದೆ. ಸೊ ಈ ವಿಡಿಯೋದಲ್ಲಿ ನಾನು ರಿವೀಲ್ ಮಾಡೋಕ್ಕೆ ಇಷ್ಟಪಡ್ತೀನಿ ನಿಮ್ಮ ಹತ್ರ. ಸೊ ಇದೇ ರೀತಿ ಯೂಟ್ಯೂಬಲ್ಲೂ ಅಷ್ಟೇ, ಇನ್ಸ್ಟಾಗ್ರಾಮಲ್ಲೂ ಅಷ್ಟೇ. ಸೊ ಇದೇ ರೀತಿ ನೀವು ತುಂಬ ಸಪೋರ್ಟ್ ಮಾಡಿದ್ರೆ ರೈಡ್ಗಳು ಮಾಡ್ತಾ ಇರ್ಬೋದು. ಸೊ ಇನ್ಸ್ಟಾಗ್ರಾಮಲ್ಲಂತೂ ಫೋರ್ ತೌಸಂಡ್ ಹೊಡೀತು, ಅದರದ್ದು ಒಂದು ಐ ಡಿನೂ ಹಾಕಿರ್ತೀನಿ ನೋಡಿ. ಅದಾದಮೇಲೆ ನಮ್ಮ ಕಾಂದಾನಲ್ಲಿ ನಾವೇ ಫಸ್ಟ್ ಹೋಗ್ತಿರೋದು ಅದೊಂದು ಪ್ಲೇಸ್ಗೆ, ಪವಿತ್ರವಾದ ಪ್ಲೇಸು. ಸೊ ಪವಿತ್ರವಾದ ಪ್ಲೇಸು ಅಂದರೆ ನಿಮ್ಗಳಿಗೆ ಗೊತ್ತಿರುತ್ತೆ. ನನ್ನ ಎಕ್ಸಾಮ್ ಮುಗಿಯೋದು ಆರನೇ ತಾರೀಕು ಮಧ್ಯಾಹ್ನ ಆಗುತ್ತೆ. ಸೊ ಏಳನೇ ತಾರೀಕಂತೂ ಫುಲ್ ಫಂಕ್ಷನ್ ಇದೆ ನಮ್ಮ ಕ್ಲಬ್ ಅವ್ರದ್ದೇನೆ. ಸೊ ಹಾಗಾಗಿ ಏಳನೇ ತಾರೀಕು ಗಾಡಿ ಅಂತೂ ಬಿಡೋಕ್ಕೆ ಸಾಧ್ಯನೇ ಇಲ್ಲ. ಸೊ ಹಾಗಾಗಿ ಗಾಡಿನ ಜಸ್ಟ್ ಜನರಲ್ ಚೆಕಪ್ ಮಾಡಿಸ್ಬಿಟ್ಟು ಆರಾಮ ಸಡನ್ನಾಗಿ ಬ್ರೇಕ್ ಹಾಕ್ಕೊಂಡು. ಓಕೆ, ಎಂಟನೇ ತಾರೀಕು ಸ್ನೇಹಿತರೆ, ಪ್ರಯಾಗ್ರಾಜು, ಅಯೋಧ್ಯ, ವಾರಣಾಸಿ ಎಲ್ಲ ನಮ್ಮ ಅರ್ಜುನದಲ್ಲೇ ಹೊಡಿತಾ ಇರೋದು. ತುಂಬ ಖುಷಿ ಆಗ್ತಾಯಿದೆ. ಆಲ್ಮೋಸ್ಟ್ ಬೈಕಲ್ಲೇ ಹೋಗ್ತಾ ಇದ್ದೀರಿ, ತುಂಬ ಖುಷಿ ಆಗ್ತಾಯಿದೆ ನನಗಂತೂ. ಸೊ ಅದಕ್ಕೇ ರಿವೀಲ್ ಮಾಡಿಬಿಡೋಣ ಈ ರೈಡು, ಸುಮ್ಮನೆ ಯಾಕೆ ಸಸ್ಪೆನ್ಸಲ್ಲೇ ಇಡೋಣ ಅಂತ. ಸೊ ಹಾಗಾಗಿ ಒಂದು ರಿವೀಲ್ ಮಾಡೇ ಬಿಟ್ಟೆ. ಓಕೆ, ಓಯ್ ನಾಲ್ಕು ನಂಬಟೆ ನೋಡಿಲ್ಲ ಅಣ್ಣ, ಹೆಂಗೆ ಬರ್ತೀಯ ಅಣ್ಣ? ಸೊ ಓಕೆ, ಬನ್ನಿ, ಶೋರೂಮ್ ಹತ್ರ ಬಂದಾಯಿತು, ಇನ್ನು ಮಾತಾಡೋದು ಬೇಜಾನಿದೆ. ಸೊ ಇದು ಜನರಲ್ ಚೆಕಪ್ ಮಾಡಿಸ್ಬೇಕಾಗಿತ್ತು. ಎಂಟನೇ ತಾರೀಕು ಇದು ಅಯೋಧ್ಯೆಗೆ ಹೊರಟಿದ್ದೀನಿ. ಸೊ ಹಂಗೆ ಕೂಲೆಂಟ್ ಟಾಪಪ್ಪು ಮತ್ತು ಇಂಜಿನ್ ಆಯಿಲ್ ಎಷ್ಟಿದೆ ಅದರದೊಂದು ನೋಡಿಕೊಂಡು ಮಾಡಬೇಕಾಗುತ್ತೆ.
ಓಕೆ.
ವೆಯ್ಟ್ ಮಾಡ್ತೀನಿ ಬೇಕಾದ್ರೇ, ಒಂದು ಸ್ವಲ್ಪ ಅರ್ಜೆಂಟ್ ಇದೆ, ಚೂರು ಮಾಡಿಕೊಟ್ಬಿಡಿ. ಯಾಕಂದರೆ ಅಲ್ಲಿಗೆ ಹೋಗ್ಬೇಕು, ಈಸಿ ಆಗಬೇಕು ಅಂತ ಅಷ್ಟೇ.
How long kilometre sir ಇದು?
ಹಾಂ,
ಕಿಲೋಮೀಟರ್ಸ್ how long ಅಂತ ಸರ್?
ಅಂದರೆ ನಂದು ಫೋರ್ತ್ ಸರ್ವಿಸ್ ಇದು.
ಸರ್ವಿಸಿಂಗ್ ಇದೆ, ಫೋರ್ತ್ ಸರ್ವಿಸ್ ಇದೆಯಾ?
ಹಾಂ
ಹ್ಞೂ ಸರ್, ಅಡಿ ಫೋರ್ ಟೆನ್ ಆಗಿದೆ.
ಹಾಂ
ಅಡಿ ಇವಾಗ ಫೋರ್ ಟೆನ್ ಟೈಮು.
ಹಾಂ
ಇಮಿಡಿಯೇಟ್ ಆಗುತ್ತಾ? ನಾವು ವೆಹಿಕಲ್ ನಾಳೆ ಎಷ್ಟೊತ್ತಿಗೆ ಹೋಗ್ತೀವಿ ನಿಮ್ಮದು?
ಸರ್, ನಾಳೆ ಅಂತೂ ಸಿಕ್ಕಾಪಟ್ಟೆ ಕಷ್ಟ ಆಗೋಗುತ್ತೆ.
ಒಂಚೂರು ಟೈಮ್ ಕೊಡಿ ಸರ್, ಕನ್ಫರ್ಮ್ ಮಾಡ್ತೀನಿ.
ಹಾಂ, ಏನು ಹೇಳಿ? ಇಲ್ಲ ಇಲ್ಲ, ಬಿಡಿ ಬಿಡಿ, ಪರವಾಗಿಲ್ಲ. ಓಡಿಸ್ಕೊಂಡೋಯ್ತಾ ಇದು, ಹೊಸ ತಗೊಬೇಕು.
Sir please.
ಹುಡುಗಿರಿಗೆ ಪಾರ್ಲರಿಗೆ ಬಂದರೆ ನಮ್ಮ ಗಾಡಿಗಳಿಗೆ ಈ ಪಾರ್ಲರಿಗೆ ಬರ್ತಾರೆ ನೋಡಿ. ಇನ್ನೂ ಜಾಸ್ತಿನೇ ಆಗಿದೆ, ಜಾಸ್ತಿ ರನ್ ಆಗಿದೆ, ಬಟ್ ಅದು ಚೂರು ನೋಡಬೇಕದು.
Sir, meter change ಆಗುತ್ತಾ ಇದು?
ಹಾಂ ಹೌದು, ಚೇಂಜ್ ಆಗಿದೆ. ನಾನು ಲಡಾಖಲ್ಲಿ ಇರಬೇಕಾದ್ರೇ ಸೆಕೆಂಡ್ ಟ್ರಿಪ್ ಚೇಂಜ್ ಮಾಡಿದ್ದೆ.
ಓಕೆ
ಇದು ಎರಡನೇ ಟ್ರಿಪ್ ಆಯಿತು ಆ್ಯಕ್ಚುಲಿ.
ಸರ್, ನಿಮ್ಮ contact number sir?
Seven three four. So ಗುರು, ನಮ್ಮ ನೆಕ್ಸ್ಟ್ ಲಾಂಗ್ ರೈಡ್ಗೆ ಪೂರಾ ರೆಡಿ ಆಗಿದೆ ಸರ್ವೀಸು. ಸರ್ವೀಸ್ ಬಿಲ್ ಬಂದು ಇನ್ನೂರ ಎಪ್ ಇನ್ನೂರ ಎಪ್ಪತ್ನಾಲ್ಕು ರೂಪಾಯಿ. ಸೊ ಗಾಡಿ ನೋಡ್ಬೋದು, ಪೂರ ಎಲ್ಲ ರೆಡಿ ಆಗಿದೆ. ವಾಶು ಮಾಡಿ ತೊಗೊಂಬಂದ್ಬಿಟ್ಟಿದಾರ, ಸೂಪರು. ಏನಿಲ್ಲ, ಇಂಜಿನ್ ಆಯಿಲ್ ಟಾಪಪ್ ಮಾಡಬೇಕಾಗಿತ್ತು ಮತ್ತು ಕೂಲೆಂಟನ್ನು ಟಾಪಪ್ ಮಾಡಬೇಕಾಗಿತ್ತು. ಬ್ರೇಕ್ ಪ್ಯಾಡ್ಸ್ ಎಲ್ಲ ಮಸ್ತಾಗಿದ್ದಾವೆ ಅಂತ ಹೇಳಿದ್ರು. ಓಕೆ, ಇವಾಗ ರೀಸೆಂಟಾಗಿ ಚೇಂಜ್ ಮಾಡಿಸಿದ್ದು ಬ್ರೇಕ್ ಪ್ಯಾಡ್ಸ್ ಕೂಡ. ಓಕೆ ಹಾಂ,
Sir, ಅದು ಮ್ಯಾನೇಜರ್ ಹತ್ರ ಮಾತಾಡಿದ್ದೀನಿ ಸರ್.
ಹೌದಾ, ಮಾತಾಡಿದ್ದೀರಾ?
ನಾನು ಹೆಲ್ಪ್ಫುಲ್ ಮಾ ಏನಿದೆ ನೀಡ್ಫುಲ್ ಅದು ಮಾಡಿಕೊಡ್ತೀನಿ.
ಓಕೆ ಓಕೆ
ಆಲ್ರೆಡಿ ಪಾರ್ಟ್ ಆರ್ಡರ್ ಮಾಡಿದ್ದೀನಿ. ಪಾರ್ಟ್ ಬರೋದಕ್ಕೆ ವರ್ಕಿಂಗ್ ಫೋರ್ ಡೇಸ್ ಆಗುತ್ತೆ ಅಂತ.
ಹ್ಞೂ
ಇನ್ ಕೇಸ್ ಬೇಡ ಆಲ್ರೆಡಿ ಮಾಡ್ಕೊಡ್ತೀನಿ, ಸಪೋರ್ಟ್ ಮಾಡಿ.
ಹೌದಾ, thank you so much.
Because ನೀವು ದೂರ ಹೋಗ್ತೀರಲ್ಲ, ಆಗುತ್ತೆ.
ಹೌದು, ಸೊ ಇವರು ತ್ಯಾಗರಾಜ್ ಅವರು ಅಂತ ಹೇಳಿ. ಸೊ ಇದು ಗಾಡಿ ಫಸ್ಟು ಲಾಂಗ್ ರೈಡ್ ಎತ್ಕೊಂಡು ಹೋಗ್ತಾ ಇರೋ ಟೈಮಲ್ಲಿ ಫಾಸ್ಟಾಗಿ ಸರ್ವಿಸಾಗೆ ತೊಗೊಂಡ್ರು ಇವರೇ. So thank you so much sir. Sir ನಿಮ್ಮ ನಂಬರು ಇದು ಬಯೋದಲ್ಲಿ ಹಾಕಿರ್ತೀನಿ.
Thank
ಸೊ ಅಕಸ್ಮಾತ್ ಯಾರಾದರೂ ಇನ್ ಕೇಸ್ ಕಾಲ್ ಮಾಡ್ತು ಅಂದರೆ ಸೊ ಪ್ಲೀಸ್ ಕನ್ವೆ ದೆಮ್, ಓಕೆನಾ? Okay sir, thank you sir, thank you so much, thank you.
thank you, ಖಂಡಿತ ಸಪೋರ್ಟ್ ಮಾಡ್ತೇನೆ.
ತುಂಬ ಫಾಸ್ಟ್ ರೆಸ್ಪಾನ್ಸ್ ಮಾಡಿದ್ರು ಇವರಂತೂ, ಖುಷಿ ಆಯಿತು. ಸೊ ಈ ಥರ ಫಾಸ್ಟ್ ರೆಸ್ಪಾನ್ಸ್ ಮಾಡಿಬಿಟ್ರೆ ನಮ್ಮ ರಾಯಲ್ ಎನ್ಫೀಲ್ಡ್ ಟೀಮ್ ಅವರಂತೂ ಎಲ್ಲಿ ಬೇಕಂದ್ರೆ ಅಲ್ಲಿ ಹಾಕ್ಬಿಡ್ಬೋದು ಗಾಡಿನ ಪೀಸಾಗೆ. ಲಾಸ್ಟ್ ಟೈಮ್ ಅಲ್ಲೂ ಅಷ್ಟೇ, ಮೈಸೂ ಮೈಸೂರಲ್ಲೂ ಅಷ್ಟೇ, ಅಲ್ಲಿ ಬರ್ತಾ ಇರೋ ಟೈಮಲ್ಲೂ ಫುಲ್ ಫುಲ್ಲು ಅದೇ ಹೇಳಿದ್ನಲ್ಲ, ಸ್ವಿಂಗಾಮೆಲ್ಲ ಆಚೆ ಬಂದ್ಬಿಟ್ಟಿತ್ತು, ಅದು ಇದು ಮಣ್ಣು ಮಸಿ ಕಿತ್ತೋಗಿತ್ತು ಅಂತ. ಸೊ ಸ್ನೇಹಿತರೆ ಏನು ಹೇಳಿ, ಫುಲ್ಲು ಗಾಡಿ ಗನ್ನಾಗ್ಬಿಟ್ಟಿದೆ. ಸೊ ತುಂಬ ಏನಾದರೂ ಅಕಸ್ಮಾತ್ ನೀವು ಏನಾದರೂ ನೆಕ್ಸ್ಟು ಏನಾದರೂ ಲಾಂಗ್ ರೈಡ್ ಏನಾದರೂ ಹೋಗ್ತಾ ಇರೋ ಟೈಮಲ್ಲಿ, ಅಂದರೆ ಲಾಂಗ್ ರೈಡ್ ಅಂದರೆ ಈ ಥರ ತುಂಬ ಲಾಂಗ್ ಡಿಸ್ಟೆನ್ಸು ಆಲ್ಮೋಸ್ಟ್ ಒಂದು ಟೂ ತೌಸಂಡ್ ಪ್ಲಸ್ ಕಿಲೋಮೀಟರ್ಸ್ ಆಗಿದ್ದರೆ ಪೂರಾ ನಮ್ಮ ಮಾಗಡಿ ರೋಡವರು ರಾಯಲ್ ಎನ್ಫೀಲ್ಡ್ ಶೋರೂಮ್ ಅವ್ರು ತುಂಬ ಸಪೋರ್ಟ್ ಮಾಡಿದ್ರು. ಏನಿಲ್ಲ, ಒಂದು ಜಸ್ಟ್ ನಾರ್ಮಲಾಗೆ ಇದು ಇಂಜಿನ್ ಆಯಿಲ್ ಟಾಪಪ್ಪು. ಮತ್ತು ಓ ಏನು ಗುರು ಈ ಥರ, ಮೊದಲು ಇಲ್ಲಿ ಈ ಕಡೆ ಸೌಂಡ್ ಬರ್ತಾಯಿತ್ತು ಗುರು, ಇವಾಗ ಸೌಂಡೆಲ್ಲ ಫುಲ್ಲು ಕಟ್ ಆಫ್ ಆಗೋಗ್ಬಿಟ್ಟಿದೆ. ಓಕೆ, thanks to ತುಂಬ ಸಪೋರ್ಟಿವ್ ಆಗಿ ಗಾಡಿ ತೊಗೊಂಡ್ರು ಬೇಗನೆ ತ್ಯಾಗರಾಜ್ ಸರ್ ಅವರು. ಅಣ್ಣ ಈ ವಿಡಿಯೋ ನೋಡ್ತಾ ಇದ್ದರೆ ಒಂದೊಂದು ಲೈಕು ಸಬ್ಸ್ಕ್ರೈಬು ಮರಿಬೇಡ್ರಿ. ಅದಾದಮೇಲೆ ನನ್ನ ನೆಕ್ಸ್ಟು ಅಪ್ಕಮಿಂಗ್ ಲಾಂಗ್ ರೈಡ್ಸ್ನಂತೂ ಮಿಸ್ ಮಾಡೋಕ್ಕೆ ಹೋಗಬೇಡಿ. ಯಾವುದೇ ಥರ ಫಸ್ಟು ವ್ಲಾಗ್ ಇರೋದಿಲ್ಲ. ಸೊ ಯಾಕಂದರೆ ಅಲ್ಲೆಲ್ಲ ನಿಮ್ಗಳಿಗೆ ಗೊತ್ತಿರೋ ಹಾಗೆ ನೆಟ್ವರ್ಕ್ ಇರೋದಿಲ್ಲ, ತುಂಬ ಚಳಿ ಇರುತ್ತೆ. ಸೊ ಅದರದ್ದೆಲ್ಲ ಪ್ರಾಬ್ಲಮ್ಸ್ಗಳೆಲ್ಲ ನೋಡಿಕೊಂಡು, ಏಯ್ ರಾಮ ತಾಯಿ, ಅದರದ್ದೆಲ್ಲ ನೋಡಿಕೊಂಡು ನಾವುಗಳು ಮಾಡಬೇಕಾಗುತ್ತೆ. ಬೆಂಗ್ಳೂರಿಗೆ ಬಂದಾದ್ಮೇಲಂತೂ ಫುಲ್ ಎಪಿಸೋಡ್ಸ್ ಅಂದ್ಕೊಳ್ಳಿ, ಬಂದ್ಬಿಡು ಎದೆ ಮೇಲೆ. ಬೆಂಗ್ಳೂರಿಗೆ ಬಂದಂತೂ ಫುಲ್ ಎಪಿಸೋಡ್ಸ್ ಅಂದ್ಕೊಳ್ಳಿ. ಪಾರ್ಟ್ ಒನ್ನಿಂದ ಪಾರ್ಟ್ ಎಷ್ಟುವರೆಗೂ ಆಗುತ್ತೆ ಅದು ಗೊತ್ತಿಲ್ಲ. ಇಲ್ಲಿಂದ ಬೆಂಗಳೂರಿಂದ ಹೋಗ್ತಾ ಇರೋದು. ನೀವು ಎಂಜಾಯ್ ಮಾಡಿ ವೀಡಿಯೋಸ್ ನೋಡ್ತಾ. ಯಾರ್ಯಾರಿಗೆ ಹೋಗೋಕ್ಕಾಗದೇ ಇರೋದಿಲ್ವೋ ನನ್ನ ವೀಡಿಯೋನ ಅವರಿಗೆ ಆದಷ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಸ್ರಿ. ಯೂಶ್ವಲಿ ಯಂಗ್ಸ್ಟರ್ಸ್ ಹೋಗ್ಬಿಡ್ತಾರೆ, ನೀವು ಸ್ವಲ್ಪ ಏಜ್ಡ್ ಪರ್ಸನ್ಸ್ ಎಲ್ಲ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ.
ಸೊ ಹಾಗಾಗಿ ಟಿ ವಿಲಿ ನೋಡ್ರಿ ಅಂತ ನನ್ನ ವೀಡಿಯೋಸ್ನ ಹೇಳೋಕ್ಕೆ ಇಷ್ಟಪಡ್ತೀನಿ ನನ್ನ ಎಲ್ಲ ಪ್ರೀತಿಯ ಸ್ನೇಹಿತರಿಗೆ. ಓಕೆ, ಎಂಜಾಯ್ ಮಾಡಿರಿ ಈ ವಿಡಿಯೋನ. ಅದಾದಮೇಲೆ ಮುಂದಿನ ವೀಡಿಯೋಸಿಂದ ಪೂರ ಭರ್ಜರಿಯಾಗಿ ಬರುತ್ತೆ ಗುರು. ಓಕೆ, ನಾವು ಮಿಸ್ ಮಾಡ್ದೇನೆ ನೋಡ್ತಾಯಿರಿ. ನಾನು ಬೆಂಗಳೂರಿಗೆ ಬಂದಿದ್ದ ಕೂಡಲೇ ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ಓಕೆ ಗುರು, ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.